Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಆರನೇ ತರಗತಿಯ ಮೊದಲ ಸುತ್ತಿನ ಸೀಟು ಹಂಚಿಕೆ ಇಂದು ಪ್ರಕಟಗೊಂಡಿರುತ್ತದೆ. ಹೌದು, ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಇನ್ನೂವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ತಾವೆಲ್ಲೂ ಸಬ್ಸ್ಕ್ರೈಬ್ ಆಗಿ. Okay, let's begin the video. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಇಲ್ಲಿ ಆರನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಇಂದು ಪ್ರಕಟವಾಗಿದ್ದು, ಹೌದು, ಕಳೆದ ಫೆಬ್ರವರಿ ಹದಿನೈದರಂದು ನಡೆದ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮೆರಿಟ್ ಪಟ್ಟಿ ಮತ್ತು ಅಂತಿಮ ಅಂಕ ಪಟ್ಟಿಯನ್ನು ಕೂಡ ಇಲ್ಲಿ ಪ್ರಕಟಗೊಳಿಸಲಾಗಿತ್ತು. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ಮೊದಲ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಇಂದು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಗೊಳಿಸಿರುತ್ತಾರೆ. ಇನ್ನು ತಮ್ಮ ಮಗ ಅಥವಾ ಮಗಳು ಈ ಪರೀಕ್ಷೆಯನ್ನು ಬರೆದಿದ್ದಲ್ಲಿ ಸೆಲೆಕ್ಟ್ ಆಗಿದ್ದಾರಾ ಇಲ್ವಾ ಅಂತ ನೋಡುವುದು ಹೇಗೆ ಅನ್ನುವುದನ್ನು ನಾನು ಸಿಂಪಲ್ ಸ್ಟೆಪ್ಗಳನ್ನು ಹೇಳ್ತೀನಿ. ತಾವು ಕೂಡ ಆ ಸ್ಟೆಪ್ಗಳನ್ನು ಫಾಲೋ ಮಾಡಿ ಚೆಕ್ ಮಾಡಬಹುದು. ಮೊದಲಿಗೆ ತಮ್ಮ ಮೊಬೈಲ್ ಆಂಡ್ರಾಯ್ಡ್ ಆಗಿದ್ದಲ್ಲಿ ಗೂಗಲ್ನಲ್ಲಿ K E A dot K A R N I C dot in ಅಂತ ಟೈಪ್ ಮಾಡಿ. ನಂತರ ಅಲ್ಲಿ ಕೆ ಇ ಎ ಹೋಮ್ ಅಂತ ಬರುತ್ತದೆ, ಅದನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ನೀವು ಹೋಮ್ ಅಂತ ಕ್ಲಿಕ್ ಮಾಡಿದ ಕೂಡಲೇ ಇತ್ತೀಚಿನ ಪ್ರಕಟಣೆಗಳಂತ ಬರುತ್ತೆ. ಆ ಪ್ರಕಟಣೆಗಳಲ್ಲಿ ಕೂಡ ಮಾಹಿತಿಯನ್ನು ಸಂಪೂರ್ಣವಾಗಿ ಅವರು ಹಾಕಿರ್ತಾರೆ. ಉದಾಹರಣೆಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಕೆ ಇ ಎ ಹೋಮ್ ಅಂತ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಬರುವಂಥ ಮಾಹಿತಿ ನೋಡಿ, ಆರನೇ ತರಗತಿಯ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಬರುತ್ತೆ. ಒಂದು ವೇಳೆ ಅದು ಓಪನ್ ಆಗದೇ ಇದ್ದರೆ ಅದ್ರ ಬಲಗಡೆನೆ ಇಲ್ಲಿ ಮೂರು ಅಡ್ಡ ಡಾಟ್ ಇರುತ್ತೆ, ಅಲ್ಲಿ ಪ್ರವೇಶ ಅಂತಿದೆ. ಆ ಪ್ರವೇಶ ಅಂತ ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಕ್ರೈಸ್ ಆರನೇ ತರಗತಿಯ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಡೀ ಎಲ್ಲ ಜಿಲ್ಲೆಗಳ ಲಿಸ್ಟ್ ಓಪನ್ ಆಗುತ್ತೆ. ತಮ್ಮ ಮಗ ಅಥವಾ ಮಗಳು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೆ ಆ ಜಿಲ್ಲೆಯ ಹೆಸರನ್ನ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಇಡೀ ಎಲ್ಲ ಡಿಸ್ಟಿಕ್ನಲ್ಲಿ ಪರೀಕ್ಷೆ ಬರೆದ ಎಲ್ಲ ವಿದ್ಯಾರ್ಥಿಗಳ ಹೆಸರು ಕೂಡ ಅಲ್ಲಿ ಇರುತ್ತೆ. ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಮಾತ್ರ. ತಮ್ಮ ಮಗ ಅಥವಾ ಮಗಳು ಪರೀಕ್ಷೆ ಬರೆದಿದ್ದು ಎಷ್ಟು ಮಾರ್ಕ್ಸ್ ತೊಗೊಂಡು ಆಯ್ಕೆ ಆಗಿದ್ದಾರೆ ಅನ್ನೋದನ್ನು ತಾವು ಚೆಕ್ ಮಾಡೋದಂದರೆ ಅಲ್ಲಿ ತಾವು ಏನು ಮಾಡ್ಬೋದು, ತಮ್ಮ ಮಗ ಅಥವಾ ಮಗಳ ಎಸ್ ಎ ಟಿ ಎಸ್ ನಂಬರನ್ನು ಹಾಕಿ ಸರ್ಚ್ ಮಾಡಿ ಸೆಲೆಕ್ಟ್ ಆಗಿದ್ದರೆ ಅವ್ರ ಹೆಸರು ಬಂದೇ ಬರುತ್ತೆ. ಒಂದು ವೇಳೆ ಅದು ಸರ್ಚ್ ಮಾಡಿದಾಗ ತಮಗೆ ಮಾಹಿತಿ ಬರದೇ ಇದ್ದಲ್ಲಿ ಇಡೀ ಜಿಲ್ಲೆ ಎಲ್ಲ ಲಿಸ್ಟನ್ನು ತಾವು ನೋಡ್ತಾ ಹೋಗ್ಬೋದು. ಆವಾಗ ಸೆಲೆಕ್ಟ್ ಯಾವ ಶಾಲೆಗೆ ಆಯ್ಕೆ ಆಗಿದ್ದಾರೆ ಇಲ್ಲ ಅನ್ನೋದು ತಮಗೆ ಗೊತ್ತಾಗುತ್ತದೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.